ರೇಷನ್ ಅಕ್ಕಿಯಲ್ಲಿ ಪ್ಲಾಸ್ಟಿಕ್ ಇದೆ ಅಂತ ಜನ ಭಯ ಬಿದ್ದು ವಿಜಯ್ ಟೈಮ್ಸ್ಗೆ ಕಾಲ್ ಮಾಡ್ತಾನೆ ಇದ್ದಾರೆ. ಸ್ವಾಮಿ, ಅದು ಪ್ಲಾಸ್ಟಿಕ್ ಅಕ್ಕಿ ಅಲ್ಲ, ಅದು ಪೌಷ್ಟಿಕಾಂಶ ಭರಿತ ಸಾರವರ್ಧಿತ ಕಾಳುಗಳು. ಅಂದ್ರೆ ಅನೇಕ ಪೌಷ್ಟಿಕಾಂಶಗಳನ್ನ ಒಳಗೊಂಡಿರುವ ಆರೋಗ್ಯಕ್ಕೆ ಪೂರಕವಾದ ಕಾಳುಗಳು. ಜನರನ್ನ ಕಾಡ್ತಿರುವಂತಹ ಅಪೌಷ್ಟಿಕತೆಯನ್ನ ನಿವಾರಿಸಲು ಸರ್ಕಾರವೇ ಪಡಿತರ ಅಕ್ಕಿಯಲ್ಲಿ ಈ ಬಿಳಿ ಬಣ್ಣದ ಪೌಷ್ಟಿಕಾಂಶದ ಕಾಳುಗಳನ್ನ ಸೇರಿಸ್ತಿದೆ. ಇದು ಬೆಂದಾಗ ಅಂಟು ಅಂಟಾಗಿ ಪ್ಲಾಸ್ಟಿಕ್ ತರ ಇರುತ್ತೆ. ಆದ್ರೆ ಭಯ ಪಡಬೇಡಿ, ಇದು ನಿಮ್ಮ ಆರೋಗ್ಯಕ್ಕೆ ಒಳ್ಳೆಯದೇ. ಈ ಜಾಗೃತಿಯನ್ನ ಆಹಾರ ಮತ್ತು ನಾಗರಿಕ ಪೂರೈಕೆ ಇಲಾಖೆ ಅಧಿಕಾರಿಗಳು, ರೇಷನ್ ಅಂಗಡಿಯವರು ಜನರಿಗೆ ಕೊಡಬೇಕು. ಪಾಪ, ಅವರಿಗೆ ಪುರ್ಸೋತಿಲ್ಲ, ಈ ಬಗ್ಗೆ ತಲೆನೂ ಕೆಡಿಸ್ಕೊಳ್ತಿಲ್ಲ. ಅದಕ್ಕಾಗಿ ನಾವೇ ಈ ಜಾಗೃತಿಯನ್ನ ಜನರಿಗೆ ಮೂಡಿಸ್ತಿದ್ದೇವೆ. ಸೊ ನೀವು ಪ್ಲಾಸ್ಟಿಕ್ ಅಕ್ಕಿ ಅಂತ ಭಯ ಬೀಳದೆ ಆರಾಮವಾಗಿ ರೇಷನ್ ಅಕ್ಕಿ ತಿನ್ನಿ.